ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಅಭಿವೃದ್ಧಿಯನ್ನ, ಬದಲಾವಣೆಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ News18 ವಿಶೇಷ ಕಾರ್ಯಕ್ರಮಕ್ಕೆ ನಾವು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹಾಗಲವಾಡಿ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮಕ್ಕೆ ಬರೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ, ಈ ಗ್ರಾಮಸ್ಥರು ಕಳೆದ ಹಲವು ವರ್ಷಗಳಿಂದ ಒಂದು ಹನಿ ಕುಡಿಯೋಕೆ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ಮಳೆಗಾಲದಲ್ಲಿ ಕೆರೆ ತುಂಬಿದ್ರೆ ನೀರಿರುತ್ತೆ, ಬೇಸಿಗೆಗಾಲದಲ್ಲಿ ಇಲ್ಲಿರುವಂತಹ ಗ್ರಾಮಸ್ಥರು ಏನು ನರಕ ಯಾತನೆಯನ್ನ ನೋಡ್ತಾ ಇದ್ದಾರೆ. ಇಲ್ಲಿನ ಗ್ರಾಮಸ್ಥರಿದ್ದಾರೆ, ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಒಂದು ಹನಿ ಕುಡಿಯೋ ನೀರಿಗೆ ಪರದಾಡಬೇಕಾಗಿರುವಂತ ಪರಿಸ್ಥಿತಿ. ಹೇಮಾವತಿ ಕುಡಿಯೋ ನೀರಿನ ಯೋಜನೆ ಶುರು ಮಾಡಿದ್ದಾರೆ, ಅರ್ಧಕ್ಕರ್ಧಕ್ಕೆ ಅಲ್ಲಲ್ಲೇ ಬಿಟ್ಬಿಟ್ಟಿದ್ದಾರೆ. ಸೊ ಹೆಂಗ್ ಜೀವನ ಮಾಡೋದು ಅಂತ
ಹಾಗಲವಾಡಿ ಸಂಸ್ಥಾನ ಉಳಿದಿರೋದೇ ವರನ ಕೃಪೆಯಿಂದ ಬದುಕಿದೀವಿ ನಾವು. ಯಾವ ಒಂದು ಸರ್ಕಾರದ ಸವಲತ್ತುಗಳಿಲ್ದಲೆ ಆ ವರ ನಮ್ಮನ್ನ ಬದುಕಿಸ್ತಾ ಇದ್ದಾನೆ. ಇಲ್ಲಿ ಇಂಜಿನಿಯರ್ಗಳಾಗಿದ್ದಾರೆ, ಉಪಾಧ್ಯಾಯರಾಗಿದ್ದಾರೆ, ಎಲ್ಲ ಉತ್ತೀರ್ಣರಾಗಿದ್ದಾರೆ. ಆ ಕಾಲದಿಂದನೂ ದೇವರಾಗಿ ನಮ್ಮನ್ನ ಉಳಿಸಿ, ನಮ್ಮ ಬದುಕನ್ನ ಕಟ್ಟಿ, ಅವನು ನಮ್ಮ ಪ್ರಾಣ, ಜೀವ, ಹನಿ, ಜಲ, ನೀರು ಎಲ್ಲವನ್ನು ಕೊಟ್ಟು ಅವನು ನಮ್ಮನ್ನ ಉಳಿಸ್ತಾ ಇದ್ದಾನೆ. ಹಾಗಾಗಿ ಈ ಸರ್ಕಾರಗಳು ಬಂದು ಚರ್ಚೆ ಮಾಡ್ಕೊಂಡು ಇಲ್ಲೆಲ್ಲ ಏನು ಈ ಕುಂದುಕೊರತೆಗಳ ಇದೆ ಅಂತ ಹೇಳಿ ಗಮನ ಹರಿಸಿ ನಿಮಗೆ ಭರವಸೆಗಳನ್ನು ಕೊಡ್ತೀವಿ ಅಂತ ಹೇಳಿ ಹೇಮಾವತಿ ನೀರನ್ನ ನಾವು ಕೊಡ್ತೀವಿ, ನಮಗೆಲ್ಲ ಒಂದು ಸ್ಥಾನಕ್ಕೆ ಕೂಡಿಸಿ ಅಂತ ಹೇಳಿ ಈ ರಾಜಕಾರಣಿಗಳು ನಮ್ಮನ್ನೆಲ್ಲ ಮೋಸ ಮಾಡಿ
ಅಲ್ಲ, ನೇರವಾಗಿ ಹೇಳಿ, ಓಟ್ ಹಾಕಿ ಅಂತ ಬಂದು ಕೇಳ್ತಾರೆ.
ಓಟ್ ಹಾಕಿ ಅಂತ ಹೇಳಿ ಬಂದು ಕೇಳಿದು ಓಟ್ ಹಾಕ್ಸ್ಕೊಂಡು ಕೂತಿದ್ದಾರೆ.
ಓಟ್ ಹಾಕಿದ್ಮೇಲೆ ಮಾಡಲ್ಲ ಈ ಕೆಲಸ.
ಈ 10-15 ಸಾವಿರ ಜನಸಂಖ್ಯೆ ಹೋಬಳಿಯಲ್ಲಿ ಇರ್ತಕ್ಕಂಥ ಜನರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳಿಗೆ ನಾವು ಧಿಕ್ಕಾರವನ್ನು ಹೇಳ್ತೇವೆ.
ಯಜಮಾನ್ರೆ, ಈಗ ನಾವ್ ಅಲ್ಲಿ ಹೋಗಿ ಬಂದ್ವಿ, ಒಂದು 4 ಪಿಲ್ಲರ್ ಹಾಕವ್ರೆ, ನೀರ್ ಬಿಡ್ತೀನಿ ಅಂತ ಹೇಳ್ತವ್ರೆ.
ಹೋಯ್ ಬಂದು
ವರ್ಷ 2015ರಲ್ಲಿ ಶುರು ಮಾಡಿರೋದು, ವರ್ಷ ಎಷ್ಟಾಯ್ತು ಈಗ? 10-11 ವರ್ಷ ಆಯ್ತು.
11 ವರ್ಷ, 11 ವರ್ಷ ಆದರೂ ನಮಗೆ ಕುಡಿಯೋದಕ್ಕೆ ನೀರು ಕೊಡೋಕ್ಕಾಗಿಲ್ಲ ಇವರು.
ಅಪ್ಪನಹಳ್ಳಿ ಹತ್ರ ಅಂಬೆಕ್ಸ್ಮೆಂಟ್ಗೆ ಎಲ್ಲ ಕೊರಕಲಿಕ್ಕೆ ಹೋಗೈತೆ, ಅಲ್ಲಿ ಪೈಪ್ ನಿಲ್ಲೋದಿಲ್ಲ. ಮತ್ತು ಕಲ್ಲರ್ಗೆರೆ ಅವ್ರಿಗೆ 60-70 ಪಿಲ್ಲರ್ ಹಾಕಿದ್ದಾರೆ, ಬರೀ ಪಿಲ್ಲರು, ಅದರ ಮೇಲೆ ಪೈಪ್ ಹಾಕಿಲ್ಲ. ನಮಗೆ ಕುಡಿಯೋಕ್ಕೆ ನೀರು ದೊರಕಿಸ್ಕೊಡ್ಬೇಕಾಗಿ ಊರಿನ ಪರವಾಗಿ ಕೇಳ್ಕೊಂತೀವಿ. ಮತ್ತು ರಾಜಕಾರಣಿಗಳು ಎಲ್ಲರ ಹತ್ರ ಓಡಾಡಿದೀವಿ, ನಮಗೆ ಒಂದು ಪೈಸದ ಉಪಕಾರ ಆಗಿಲ್ಲ, ಇದುವರೆಗೂ ಆಗಿಲ್ಲ.
ಇದುವರೆಗೂ ಆಗಿಲ್ಲ. ಸರ್ ಹೆಂಗ್ ಸರ್ ಹಿಂಗೆ ಆದ್ರೆ ಒಂದ್ ಕುಡಿಯೋಕ್ ನೀರ್ ಕೊಡಲ್ಲ ಅಂತಂದ್ರಿ ಇವರು.
ಸರ್, ಇಲ್ಲಿ ಜನಗಳು ಓಟ್ ಹಾಕಿ 20 ವರ್ಷದಿಂದ ಸತತವಾಗಿ ಒಬ್ಬರೇ MLA ಇದ್ದಾರೆ, ಅದು ನಮ್ಮ ಹೆಗ್ಗಳಿಕೆ ಗುಬ್ಬಿಲ್ ಶ್ರೀನಿವಾಸು.
ಶ್ರೀನಿವಾಸು.
20 ವರ್ಷ ಅವರೇ ಅನ್ನೋದೊಂದು ಹೆಗ್ಗಳಿಕೆ ಬಿಟ್ರೆ ಅವರಿಂದ 10 ಪೈಸದ ಏನು ಪ್ರಯೋಜನ ಆಗಿಲ್ಲ. ಇಲ್ಲಿ ಹೇಮಾವತಿ ನೀರಿನ ಬಗ್ಗೆ ಚಕಾರನೇ ಎತ್ತಲ್ಲ ಸರ್ ಅವರೆಲ್ಲ.
ಏನವ್ರ ಅಭಿವೃದ್ಧಿ ಕೆಲಸ ಏನ್ ಮಾಡಲ್ವಾ?
ಏನೂ ಇಲ್ಲ ಅಭಿವೃದ್ಧಿ, ಅವ್ರ ಅಭಿವೃದ್ಧಿ ಆಗಿದ್ದಾರೆ ಬಿಟ್ರೆ ಇನ್ನೇನು ಆಗಿಲ್ಲ ಸರ್ ಇಲ್ಲಿ ಊರಲ್ಲಿ.
ಮತ್ತೆ 5 ಸಲ ಏನಕ್ಕೆ ಗೆಲ್ಸಿದ್ರಿ, 4 ಸಲ ಏನಕ್ಕೆ ಗೆಲ್ಸಿದ್ರಿ ನೀವು?
ಏನ್ ಮಾಡೋದು ಸರ್, ಜನ ಒಬ್ಬರು ಕೇಳ್ರಿ, ಅವ್ರು ಹೇಳ್ರಿ
ಜನ ಎಲ್ಲ ಎಣ್ಣೆ ಕುಡಿತಾರೆ, ಓಟ್ ಹಾಕ್ತಾರೆ. ಎಣ್ಣೆ ಕುಡಿತಾರೆ, ಓಟ್ ಹಾಕ್ತಾರೆ, ಅಷ್ಟೇ ಮಾಡೋದು. ಏನು ಎಣ್ಣೆ ಮೇಲೆ ಓಟ್ ಹಾಕ್ತಾರೆ ಅನ್ನೋದು ಅಷ್ಟೇ.
ಸರ್. 20 ವರ್ಷದಿಂದ ಅವರೇ MLA ಇಲ್ಲಿರೋದು.
ಹೌದು ಸರ್, ಹೌದು ಸರ್.
ಹೋದ್ ಸಲ ನಾನಿದ್ದೆ ಕೆಲಸ ಮಾಡಕ್ಕಾಗಿಲ್ಲ ಅಂತ ಹೇಳೋ ಜವಾಬೇ ಇಲ್ಲ ಸರ್ ಅವ್ರಿಗೆ.
ಅದ್ರ ಮೇಲೆ ಹೋಗ್ತಾ ಇದೆ ಅಷ್ಟೇ.
20 ವರ್ಷ ಸತತವಾಗಿ ಅವರೇ MLA ಆಗವ್ರೆ, ಅವರೇ ಮಾಡಿಲ್ಲ ಅಂತಂದ್ರೆ ಮುಂದೆ ಯಾರು ಕೇಳ್ಬೇಕು ನಾವು?
ಏನು ಅನುಕೂಲ ಮಾಡಿಲ್ಲ.
ಪಕ್ಷಿ ಪ್ರಾಣಿಗಳಿಗೆ ನೀರಿಲ್ಲ, ದನ ಕರುಗಳಿಗೆ ನೀರಿಲ್ಲ, ರೋಡ್ಗಳು ಸರಿಯಾಗಿಲ್ಲ. ಊರೊಳಗಡೆ ಬನ್ನಿ, ಈಗಲೇ ನಾವು ನಿಮ್ಮ ಮುಖಾಂತರನೇ ನೀವೇ ಸುದ್ದಿ ಮಾಡಿ, ನಾವೇನ್ ಹೇಳ್ಕೊಳ್ಳೋದಿಲ್ಲ, ನೀವೇ ವೀಕ್ಷಣೆ ಮಾಡಿ, ನೀವೇ ಪ್ರಚಾರ ಮಾಡಿ, ನೀವೇ ಕಾರಣಕರ್ತರು. ದಯಮಾಡಿ ಇವತ್ತು ನೀವು ಬಂದಿರೋದು ಒಂದು ವರದಾನ ಹಾಗಲವಾಡಿಗೆ, ನಿಮ್ಮಿಂದನೇ ಪ್ರಚಾರ ಆಗ್ಲಿ, ಏನು ಕುಂದುಕೊರತೆ ಇದೆ ನಿಮ್ಮಿಂದನೇ ಪ್ರಚಾರ ಆಗ್ಲಿ ಅಂತ ಹೇಳಿ ನಿಮ್ಮಲ್ಲಿ ದಯಮಾಡಿ ನಿಮ್ಮಲ್ಲಿ ವೀಕ್ಷಣೆ ನಿಮ್ಮಲ್ಲಿ ದಯಮಾಡಿ ಕೇಳ್ಕೊಂತೀನಿ.
ಸರ್ ಹೆಂಗಿದೆ ಸರ್ ವಾತಾವರಣ?
ಸರ್
ಕುಡಿಯೋಕ್ ನೀರು?
ವಾತಾವರಣ ಕುಲ್ಗೆಟ್ಟಾಗಿದೆ ಸರ್. ಯಾವ ಅಧಿಕಾರಿ ಆಗಲಿ, ಯಾವುದೇ ರಾಜಕಾರಣಿಗಳಲ್ಲಿ ಎಲೆಕ್ಷನ್ ಬಂದ ಮಾತ್ರ ಓಟು ಹಣ ಎಂಡ ಕೊಟ್ಟು ದುಡ್ಡು ಕೊಟ್ಟು ಖರೀದಿ ಮಾಡೋಗಿದ್ದಾರೆ ಬಿಟ್ರೆ ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಅಧಿಕಾರಿಗಳಿಲ್ಲ. ಏನ್ ಸರ್, ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಅಧಿಕಾರಿಗಳಿಲ್ಲ, ರಾಜಕಾರಣಿಗಳಿಲ್ಲ, ಸ್ವಾರ್ಥ ಜನಗಳು ಸರ್. ಯಾವುದೇ ಅಧಿಕಾರಿಗಳು ಸಾಕಷ್ಟು ಬಾರಿ ನೋಡಿ ಸರ್, ಇಲ್ಲಿ ಸಾಕಷ್ಟು ಬಾರಿ ರೈತರು ಹೋರಾಟ ಮಾಡಿದೀವಿ, ಹೇಮಾವತಿ ನೀರು ಕೊಡ್ರಿ ಅಂತ.
ಸರ್, ಎಲ್ಲಾ MSS station ಅಲ್ಲೂ
ಜನ ಸಾಯ್ತಾ ಇದ್ದಾರೆ. ಬೇಸಿಗೆ ಬಂತಂದ್ರೆ ಹೆಣ್ಮಕ್ಳು ಒಡವೆಗಳೆಲ್ಲ ಬ್ಯಾಂಕಲ್ಲಿ ಅಡ ಇಕ್ಕಿದ್ದಾರೆ. ಜನ ಗೂಳೆ ಹೋಗಿ ಗುಬ್ಬಿ, ತುಮಕೂರೆಲ್ಲ, ಮೈಸೂರಿಗೆಲ್ಲ, ಬೆಂಗಳೂರಿಗೆಲ್ಲ ಹೋಗಿ ಕೆಲಸ ಕೂಲಿ ಹೋಗ್ತಾ ಇದ್ದಾರೆ. ಈ ಊರು ಸಾಕಷ್ಟು ಜನಗಳು ಸಾಕಷ್ಟು ಕೆಪಾಸಿಟಿ ಐತೆ. ಆದ್ರೆ ಇಲ್ಲಿ ಗೆದ್ದಂತ MLAಗಳಾಗ್ಲಿ, MPಗಳಾಗ್ಲಿ, ಅಧಿಕಾರಿಗಳಾಗ್ಲಿ ಒಬ್ಬರಿಗೂ ಮಾನ ಮರ್ಯಾದೆ ನಾಚಿಕೆ ಇಲ್ಲ. ಯಾಕೆಂದ್ರೆ ಈ ಭಾಗದ ಜನಗಳಿಂದ ಸಾಕಷ್ಟು ಅನುಕೂಲ ಪಡ್ಕೊಂಡಿದ್ದಾರೆ. 14ರಲ್ಲಿ ಪ್ರಾರಂಭ ಆದಂತ ಹೇಮಾವತಿ ಚಾನಲ್ ಕಾಮಗಾರಿ 15, 16ರಲ್ಲಿ ಮುಗಿಬೇಕಾಯ್ತು.
12 ತಿಂಗಳಲ್ಲಿ ಮುಗಿಸ್ಬೇಕಿತ್ತಲ್ಲ ಅವರು.
ಎಲ್ಲ ರಾಜಕಾರಣಿಗಳ ಸರ್ ಬೇಜವಾಬ್ದಾರಿ ಸರ್.
12 ವರ್ಷ ಆದ್ರೂ ಇಲ್ವಲ್ಲ ಸರ್, 12 ವರ್ಷ ಆಯ್ತಲ್ಲ.
Sir sir.
KS Kiran Kumar ಇದ್ದ ಸ್ಯಾಂಕ್ಷನ್ ಆಗಿರೋದು. ಅಷ್ಟು ವರ್ಷ ನಾನು ಫೈಲ್ ಹಿಡ್ಕೊಂಡು ನಿಂದ್ಗಡೆ ಓಡಾಡಿದ್ದೀನಿ. ಅಂಥದ್ರಲ್ಲೂ ಅವತ್ತಿಂದ ಇವತ್ತಿನವರೆಗೂ ಮಾಡ್ತೀವಿ ಅಂತ ಅವ್ರು ಬಿಟ್ರೆ ಅಲ್ಲವ್ರು ಅಪ್ಪನಹಳ್ಳಿತಾಗ ಒಂದ್ಸರಿ ಕೆತ್ಕೋದು, ಇಲ್ಲಿ ಬಂದು ಆಗಲೋಡಿತಾಗ ಒಂದ್ಸರಿ ಕೆತ್ಕೋದು, ಈ ಬದುಕು ಮಾಡ್ಕೊಂಡು ಇವ್ರು ಜೀವನ ಮಾಡೋರು ಬಿಟ್ರೆ ಯಾವುದೇ ರಾಜಕಾರಣಿಗಳು ಬಂದು ಕೆಲಸಗಳು ಯಾವ್ದು ಮಾಡಿಲ್ಲ, ಕುಡಿಯಕ್ಕೆ ನೀರು ಕೊಟ್ಟಿಲ್ಲ, ಹಾಸ್ಪಿಟ್ಲಾಗ ಒಂದು ಆಂಬುಲೆನ್ಸ್ ಮುಂತಾಗೂ ಇಲ್ಲ, ಹೋಬ್ಳಿನ ಲೆಕ್ಕಾಚಾರಕ್ಕೆ ಹಾಸ್ಪಿಟಲ್ ಒಂದು ಆಂಬುಲೆನ್ಸ್ ಮುಂತಾಗೂ ಇಲ್ಲ. ಈ ತರ ನಮ್ಮ ಆಗಲೋಡಿ ಹೋಬ್ಳಿ ಅಂದ್ರೆ ಇದು ಹೆಂಗೆ ಅಂತಾರೆ, ಕಡೆಗಣನೆ ಮಾಡ್ಬಿಟ್ಟಾರೆ ನಮ್ಮ ಆಗಲೋಡಿ ಹೋಬ್ಳಿಯ. ಅದನ್ನ ದಯವಿಟ್ಟು ನ್ಯೂಸ್ 18 ಆಯ್ತು, ಈ ಆಗಲೋಡಿ ಹೋಬ್ಳಿ ನೀರು ತರಿಸಿ ಫಸ್ಟು ಆ ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ ಅಂತ ತರಿಸ್ಬೇಕು ಅಂತ ನಾವು ಈ ನ್ಯೂಸ್ 18 ಕೇಳ್ಕೊಂತ ಇದೀವಿ. ನಿಮ್ಮಿಂದ ಕಂಡೀಷನ್ ಆಗುತ್ತಾ ಇಲ್ಲ ಆಗಲ್ವ ಅಂತ ನೀವೆಲ್ಲ ನೇರವಾಗಿ ಹೋಗ್ಬಿಡ್ರಿ ನೀವು.
ಸರ್ ಏನ್ ಸರ್, ಏನ್ ಸರ್ ಫೈಲಲ್ಲಿ ಹಿಡ್ಕೊಂಡ್ ಬಂದಿದ್ದೀರಿ, ಏನಿದು?
ಸರ್, ಸರಿಸುಮಾರು 14ರಲ್ಲಿ ಈ ಯೋಜನೆ ಪ್ರಾರಂಭ ಆಗಿದ್ದು, 2015ರಿಂದ ಈ ಕಾರ್ಯಾಚರಣೆ ಶುರುವಾಗ್ಬಿಟ್ಟು ಮಳೆಗಾಲ ಸಹಿತವಾಗಿ ಒಂದು ವರ್ಷದ ಒಳಗಡೆ ಕೆಲಸ ಪೂರ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪಿಚ್ಚೇಶ್ವರವನ್ನವ್ರಿಗೆ ಬಳ್ಳಾರಿ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಈ ಕೆಲಸ ಶುರು ಮಾಡಿದ್ರು. ಇಲ್ಲಿವರೆಗೆ ಪೈಪ್ ಲೈನು ಅರ್ಧ ಬರ್ಧ, ಕೆಲವು ಕಡೆ 15 ಮೀಟರ್ ಆಳ, ಕೆಲವು ಕಡೆ 15 ಮೀಟರ್ ಎತ್ತರ. ಎಂಬಾಕ್ಮೆಂಟ್ ಮೇಲೆ ನೀರು ಹರಿಬೇಕು, ಪೈಪ್ ಲೈನ್ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಲೈನಿಂಗ್ ಇಲ್ಲ, ಫುಲ್ ಡೀಟೇಲ್ಸ್ ಇದೆ.
ಓ, ಇದೆಲ್ಲ ಫುಲ್ ಡೀಟೇಲ್ಸ್ ಇದು.
ಇದನ್ನೆಲ್ಲ ಸ್ವಲ್ಪ ಇದನ್ನ ಮಾಡ್ಕೋಬೇಕು, ನೀವು ತಿಳ್ಕೋಬೇಕು. ಎಲೆಕ್ಷನ್ಗಳು ಬಂದಾಗ ನೋಡಿ, ಇದೇ ಕರಿಯಮ್ಮ ದೇವಸ್ಥಾನದ ಮಹಾದ್ವಾರದಲ್ಲಿ ನಿಂತ್ಕೊಂಡು ಆಣೆ ಪ್ರಮಾಣ ಎಲ್ಲ ಮಾಡ್ತಾರೆ ಸರ್. ಅವ್ರ ತಾಯಿ ಮೇಲೆ ಆಣೆ ಮಾಡ್ಕೋತಾರೆ. ದಯಮಾಡಿ ಇದನ್ನ ಸ್ವಲ್ಪ ನೀವು ಮೀಡಿಯಾದವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಜನಸಾಮಾನ್ಯರನ್ನು ಕುಂದು ಕೊರತೆನ ಯಾರು ಕೇಳಲ್ಲ ಸರ್. ಇಲ್ಲಿ ಎಲ್ಲ ಏನಿಲ್ಲ ಸರ್. ಒಂದು ಬೋರ್ ಕೊರೆಯಕ್ಕೆ ಕನಿಷ್ಠ ಪಕ್ಷ 5 ಲಕ್ಷ ರೂಪಾಯಿ ಬೇಕು ಸರ್ ಇವತ್ತು ಒಬ್ಬ ರೈತನಿಗೆ ಸರ್.
ಎಷ್ಟಡಿ ಹೋಗ್ಬೇಕಿಲ್ಲಿ ನೀರಿಗೆ?
1000 1100 ಸರ್. ಆಲ್ರೆಡಿ 1100 ಅಡಿ ಕೊರೆದಿದ್ದಾರೆ, 1000 ಅಡಿ.
1000 ಅಡಿ.
1200 1300 ಅಡಿಗೆ ಹೋದ್ರೆ ಅರ್ಧ
ಸೋಮಣ್ಣವರು MP ಆಗಿ ಗೆಲ್ಬೇಕಾದ್ರೆ ಈ ಭಾಗದ ಜನ ಹೊಸದಾಗಿ ಬಂದಿರೋಂಥವ್ರು, ಮತ್ತೆ ನಾವು ಬಂದು ಬಂದು ನೀವು ಗೋವಿಂದರಾಜನಾಗ ನೋಡಿ ಹೆಂಗ್ ಇಂಪ್ರೂವ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತೆ ಶಿರಾ ತಾಲೂಕು ಮತ್ತೆ ಗುಬ್ಬಿ ತಾಲೂಕು, 3 ತಾಲೂಕಿನ ಗಡಿ ಭಾಗ. ಈ ಭಾಗಕ್ಕೆ ಅವರು ಸ್ವಲ್ಪ ಹೆಚ್ಚಿಗೆ ಗಮನ ಹರಿಸ್ಬಿಟ್ಟು ಸ್ವಲ್ಪ ಏನೋ ಬರೋ ಅನುದಾನದಲ್ಲಿ ಹೆಚ್ಚಿಗೆ ನಮಗೆ ಗಮನ ಹರಿಸಿ ಕೆಲಸ ಮಾಡಿಕೊಡ್ಬೇಕು.
ಬಟ್ ಈ ತಾಲೂಕ್ ನಿಮ್ದು ಗುಬ್ಬಿ ತಾನೆ?
ಹ್ಞೂ ಸರ್, ಗುಬ್ಬಿ ತಾಲೂಕಿನ ಇದು. ಈ ಕ್ಷೇತ್ರದ ಜನತೆಗೆ ಓಟ್ ಹಾಕಿದಂಥ ಜನಗಳಿಗೆ ಮತ್ತೆ ನಮ್ಮ MP ಅವ್ರಿಗಾಗಿ MLA ಅವ್ರಿಗೆ ಅವರ ಋಣ ತೀರಿಸ್ಬೇಕು ಅಂದ್ರೆ ಈ ಕೆಲಸವನ್ನು ಪೂರ್ತಿ ಮಾಡಿಬಿಟ್ಟು ನಮಗೆ ಹೆಚ್ಚಿನದಾಗಿ ಸರ್ ನೋಡು, ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೀರಾ, ಎಲ್ಲಾರು ಒಂದು ಶೌಚಾಲಯ ಇದೆ ನೋಡಿ ಸರ್.
ನೀರ್ ಬರೋ ಹೊತ್ತಿಗೆ ಉಳ್ಕೊಂಡೈತಿ ಊರು, ಅಲ್ಲದ್ರೆ ಇಷ್ಟೈತಿ ಸೀದೋಗೋದು.
ಅಲ್ಲ, ಮಳೆ ಇಲ್ಲ ಅಂದ್ರೆ ಏನು ಇಲ್ಲ ಅನ್ಸುತ್ತೆ ಇಲ್ಲಿ.
ಓ, ಸೀದೋಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಮಳೆ ಆಗ್ಲಿದ್ರೆ ಮಳೆ ಬರೋ ಹೊತ್ತಿಗೆ ಬಂತು ನೋಡ್ರಿ ವರ್ಷ.
ಇವಾಗ ಈ ಊರಲ್ಲಿ
ಇರಿ ಇರಿ, ಅಣ್ಣವ್ರು ಮಾತಾಡ್ತಾರೆ ಮಾತಾಡ್ತಾರೆ.
ಈ ವರ್ಷ ಮಳೆಗಾಲ ಆಗ ಹೊತ್ತಿಗೆ ಇಷ್ಟು ನೀರವೆ, ಅಲ್ಲದ್ರೆ ಇರ್ತಿರ್ಲಿಲ್ಲ, ಇಷ್ಟೊತ್ತಿಗೆಲ್ಲ ಸೀದೋಗಿರೋರು.
ಅಲ್ಲಿಗೆ ಏನ್ ಮಾಡ್ತಾ ಇದ್ರಿ ಕುಡಿಯಕ್ ನೀರು?
ಅಯ್ಯೋ, ಅದೇ ಪ್ರಾಣ. ಬೋರು 1000 ಅಡಿ ಬೋರ್ನಿಂದ ತರಬೇಕು. ಅಯ್ಯೋ, ಅದೇ ಹಿಂಗೆ ಟ್ಯಾಂಕ್ನ ತಂದು ಬಿಟ್ಕೊಳದಂತೆ. ಏನೇನೋ ಕುಲಕರ್ಮ.
ಎಷ್ಟು ಟ್ಯಾಂಕರ್ ಎಷ್ಟು ತಗೊಂತಾರೆ ನೀರು?
700 800 ತಗೊಂತಾರೆ.
ಎಷ್ಟು ಲೀಟರ್?
ಬೇಸಿಗೆ ಜಾಸ್ತಿ ಆದಷ್ಟು.
5000 ಲೀಟರ್ಗೆ 800 900.
ಬಡವ್ರ ಬಗ್ಗೆ ತಾಣ ಕಟ್ಟತ್ತೆ.
ತುಂಬಿಸಕ್ಕೆ 200-300 ಕೊಟ್ಟು ತುಂಬಿಸ್ತಾವ್ರೆ ಸರ್. ಪಾಪ ಅವನು ಟ್ಯಾಂಕರ್ ದೂರದಲ್ಲ, ಒಂದ್ ಟ್ಯಾಂಕರ್ ತುಂಬಿಸಕ್ ಒಂದ್ ಅವರ್ 1.5 ಅವರ್ ಹೊಡೆದ್ರೆ ಒಂದ್ ಟ್ಯಾಂಕರ್ ತುಂಬುತ್ತದೆ. ಇಷ್ಟು ದಬ್ಬ ಬರುತ್ತೆ ಒಂದ್ ಬೋರಲ್ಲಿ.
ನೀರೇ ಇಲ್ಲ ಅಂದ್ರೆ ಟ್ಯಾಂಕರ್ ತಂದು ಏನ್ ಮಾಡ್ತೀರಾ? ನೀರೇ ಇಲ್ಲ, ಟ್ಯಾಂಕರ್ ಏನ್ ಮಾಡೋದು?
ಆಮೇಲೆ ಕರೆಂಟಿಂದು ಹೆಚ್ಚು ಹೆಚ್ಚಾಗಿ ನೋಡಿ ಸರ್, ಇಡೀ ಗುಬ್ಬಿ ತಾಲೂಕಲ್ಲಿ
ಈ ರಾಜಕಾರಣಿಗಳು ರಾಷ್ಟ್ರದ ಬೆನ್ನೆಲುಬು ರೈತ ಅಂತ ಮಾತ್ರ ಬೊಗಳ್ತಾರೆ. ಎಲ್ಲೆಲ್ಲಿ ಬೇಕಾದ್ರೂ ಬೊಗಳ್ತಾರೆ, ಯಾವ ಹಾಸನದಲ್ಲೂ ಬೊಗಳ್ತಾರೆ. ಆದ್ರೆ ರೈತರ ಬೆನ್ನೆಲುಬು ಮಾತ್ರ ಮುರಿಯೋದ್ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಹೆಣ್ಮಕ್ಳಿಗೆ ಒಂದು ಶೌಚಾಲಯ ಇಲ್ಲ. ಹೊರಗಿನಿಂದ ಬಂದವ್ರಿಗೆ ಎಲ್ಲಾರು ಕೆರೆ ಒಳಗೆ ಹೋಗ್ಬೇಕು, ಕೆರೆ ಒಳಗೆ ಹೋಗ್ಬೇಕು ಅಂತ ಒಂದು ಪರಿಸ್ಥಿತಿ ಈ ಹಾಗಲವಾಡಿನಲ್ಲಿ ಇರ್ತಕ್ಕಂಥದ್ದು. ಇದು ಏನ್ ಮಾಡ್ತಾರೆ ಗೊತ್ತಿಲ್ಲ, ತಮ್ಮ ಗಮನಕ್ಕೆ ಬಂದಿದೆ, ಬಗೆಹರಿಸೋದು ಜವಾಬ್ದಾರಿ ನಿಮ್ದು.
ಸಾರ್ವಜನಿಕ ಆಸ್ಪತ್ರೆ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದೀವಿ, ಸಾಕಷ್ಟು ಬಾರಿ ಮನವಿ ಮಾಡಿದ್ರಿ. ಒಬ್ಬರಿಗೂ ಕೇರೆ ಇಲ್ಲ ಸರ್. ಎಲ್ಲ ಬರೀ ನಿರ್ಲಕ್ಷ್ಯಗಳು ಅಧಿಕಾರಿಗಳಿಂದ, ಜನಪ್ರತಿನಿಧಿಗಳಿಂದ, ಎಲ್ಲರಿಂದ ನಿರ್ಲಕ್ಷ್ಯಕ್ಕೊಳಗಾಯಿದ್ದೀವಿ ಸರ್. ಸರ್, ನಿಮ್ಮ News18 ಇಂದ ಇದು ಫಲಶ್ರುತಿ ಆಗ್ಬೇಕು ಅಂತ ನಾವು ಈ ಭಾಗದ ರೈತರು ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀವಿ. ಯಾಕೆ ಸಾಕಷ್ಟು ಬಾರಿ MP MLAಗಳಿಗೆ, ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ. ಯಾರಿಗೂ ಅವ್ರಿಗೆ ರೈತರ ಕಷ್ಟ ಅರ್ಥ ಆಗ್ತಾ ಇಲ್ಲ.
ಯಾರಿಗ್ ಏನೇ ಮನವಿ ಕೊಟ್ರು ಕೆಲಸ ಆಗಲ್ವಂತ ಇಲ್ಲಿ.
ಇಲ್ಲಿ
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲಿ ಸುಮಾರು ಒಂದು 30-35 ವರ್ಷ ಇಲ್ಲಿ ದುಡ್ಡಿಲಿದ್ದೆ, ರಿಟೈರ್ಡ್ ಆಗಿದ್ದೀನಿ. ಇಲ್ಲಿ ಜನ ಕುಡಿಯಕ್ಕೆ ನೀರಿಲ್ಲ. ನಾವು ಮೊದಲು KB lemon ಅಲ್ಲಿ ಜಂಪ್ ಕುಯ್ಯೋರು, ಎಲ್ಲ ಕುಯ್ಯೋರು ಸರ್. ನಾವು ಇಲ್ಲಿ ಮಂಡೆ ಮಾಚಿ ಬಿಟ್ಟಿದ್ದೀವಿ. ನಾನು ಇವ್ರು ಹೆಂಗೆ ಮಾಡಿ ಮಾಡ್ತಿದ್ದೀನಿ. ಇಲ್ಲಿ ಕುಡಿಯೋಕೆ ನೀರಿಲ್ಲ. ಹಾಸ್ಪಿಟ್ಲಿಗೆ ಒಬ್ಬ ಡಾಕ್ಟ್ರ್ ಇಲ್ಲ, ಒಬ್ರು ನರ್ಸ್ ಇಲ್ಲ, ನೈಟ್ ಯಾರು ಇಲ್ಲ ಸರ್, ಒಂದು ಆಂಬುಲೆನ್ಸ್ ಇಲ್ಲ. ಇಲ್ಲಿ ಭಾರಿ ಮೆಡಿಕಲ್ ಒಂದು, ಕುಡಿಯೋ ನೀರು ಒಂದು, ಆಮೇಲೆ ಇಲ್ಲಿ ಚಾನಲ್ ನೀರು ಒಂದು, ಮೂರು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ.
ಕರೆಂಟು ಇಡೀ 3 ಫೇಸ್ ಕರೆಂಟು ರಾಜ್ಯದ ಎಲ್ಲಾ ಕಡೆ 7 ಗಂಟೆ 3 ಫೇಸ್ ಬರ್ತಾ ಐತೆ. ನಮಗೆ ಇವತ್ತು 5 ಗಂಟೆನೂ ಬರ್ತಾ ಇಲ್ಲ. 5 ಗಂಟೆ ಬೆಳಿಗ್ಗೆ ಹೊತ್ತು 2 ಅವರ್, ನೈಟ್ 2 ಅವರ್ ಕೊಡ್ತಾವ್ರೆ. 7 ಗಂಟೆ ಅಂತ ಪೇಪರ್ ಅಲ್ಲಿ ಐತೆ, ಇಡೀ ಶಾಸನದಲ್ಲೆಲ್ಲ 7 ಗಂಟೆ ಐತೆ
ದಾಖಲೆ ಕರಡು ಇದು ಕರಡೆಲ್ಲ ಹಂಗೈತೆ ಹೇಳವ್ರು.
ಹೇಳವ್ರೆ.
ಇದೆ.
ಏನ್ ಕೇಳಿದ್ರು ಓವರ್ಲೋಡು. 2 ಗಂಟೆ ಕರೆಂಟಲ್ಲಿ 4 ಸಲ ಟ್ರಿಪ್ ಆಗ್ತದೆ. ಹಿಂದೆ ಕೊಡ್ತಾರೆ. ಕರೆಂಟ್ ಹೋಗ್ ಬಂದ ತಕ್ಷಣ ಮೋಟರ್ ಸುಟ್ಟೋಗುತ್ತೆ, ಸ್ಟಾರ್ಟರ್ ಸುಟ್ಟೋಗುತ್ತೆ. ಒಂದ್ಸತಿ ಮೋಟರ್ ಬಿಡಕ್ಕೆ 10,000 ಬೇಕು ಇವಾಗ.
ಇಲ್ಲಿ ಒಂದು ಎರಡು ಅಭಾವ ಅಂತಲ್ಲ ಸರ್. ಏನ್ ಸರ್?
ಇಡೀ ಕರ್ನಾಟಕದಲ್ಲೇ ಗುಬ್ಬಿ ತಾಲೂಕಿನಲ್ಲಿ ಹೈಯೆಸ್ಟ್ ಬೋರ್ವೆಲ್ ಇರೋದು. ಆದ್ರೆ ಇಲ್ಲಿ ಫೆಸಿಲಿಟಿ ಇರೋದೇ ಕಡಿಮೆ. ಹೈಯೆಸ್ಟ್ ಬೋರ್ವೆಲ್ ಇಡೀ ರಾಜ್ಯದ ಕರ್ನಾಟಕದೆಲ್ಲೆಡೆ, ಕರ್ನಾಟಕಕ್ಕಿಂತ ಗುಬ್ಬಿ ತಾಲೂಕಲ್ಲಿ ಅತಿ ಹೆಚ್ಚು ಬೋರ್ವೆಲ್ ಇರುವಂತದ್ದು.
ಇಡೀ ರಾಜ್ಯದಲ್ಲಿ.
ಈಗ ರೈತರಿಗೆ 7 ಅವರ್ ಕರೆಂಟ್ ಕೊಡ್ತೀವಿ ಅಂತಾರೆ ಸರ್. 7 ಅವರ್ ಅಲ್ಲ, 2 ಅವರ್ ಕೊಡಲ್ಲ ಒಂದು. ಅದರಲ್ಲಿ 108 ಸರಿ ಓವರ್ ಲೋಡ್ ಅಂತ ಟ್ರಿಪ್ ಆಗುತ್ತೆ ಅಂತಾರೆ. ಅವ್ರಂಗೆ ಕೇಳಿದ್ರೆ ಇಲ್ಲಿ ಕೆ ಬೇರೆ ಕೇಳಿ ಇವ್ರು ಏನ್ ಮಾಡ್ತಾರೆ, ನಮ್ಮಂಗ ಅವರು ಕೂಲಿಗಾರರು, ಇವ್ರು ಏನ್ ಮಾಡ್ತಾರೆ ಸರ್, ನಮಗೆ ಇಲ್ಲಿ ಇದು ಲೈನ್ ಸರಿ ಇಲ್ಲ, ಓವರ್ಲೋಡ್ ಅಂತ ಹೇಳ್ತಾರೆ. ಆಮೇಲೆ ರಾತ್ರಿ ಹೊತ್ತು ಕೊಡ್ತಾರೆ ಕರೆಂಟ. ಕಿರ್ಬ ಕಲ್ಡಿ ಕಾಡು ಪ್ರಾಣಿವೆ, ಹಗಲತ್ತು ಕೊಡಲ್ಲ, ಡ್ರಿಪ್ ಕಟ್ಕೊಂಡಿರ್ತವೆ, ಇರುವೆ ಇರ್ತವೆ, ಮತ್ತೊಂದಿರುತ್ತೆ. ಬಂದರೆಲ್ಲ ರಾಜಕಾರಣಿಗಳು ಏ ಹಂಗ್ ಮಾಡಿಬಿಡ್ತೀವಿ, ಕೆರೆ ನೀರ್ ತರಿಸ್ತೀವಿ, ಮತ್ತೊಂದ್ ತರಿಸ್ತೀವಿ ಅಂತಾರೆ. ಸೋಮಣ್ಣವ್ರು ಹೇಳಿರು ಗೋವಿಂದರಾಜ್ ನಗರದಾಗ ಹಂಗ್ ಮಾಡಿ, ಇಲ್ಲಿಂದ ನಾವು ಆಗಲವಾಡಿಯಿಂದ ನಾವು ಹೋಗಕ್ಕಾಗತ್ತೆ ಅಂತ ಅಲ್ಲಿ ನೋಡಕ್ಕೆ. ಆಮೇಲೆ
ಸರ್, ನಮಗೆ ಗೋವಿಂದರಾಜ್ ಬೇಡ, ನಮ್ಗೆ ಆಗಲ್ವಾಡಿ ಮಾಡ್ಕೊಡ್ತೀರಾ?
ಇಲ್ಲಿ ಏನ್ ಸರ್, ಒಂದು ಹೆಂಗಸ್ರ ಮಕ್ಕಳು ಆಗಲವಾಡಿ, ಇದು ಹೋಬಳಿ ಹೆಡ್ ಕ್ವಾರ್ಟ್ರು. ಇಲ್ಲಿ ಒಂದ್ ಟ್ಯಾಲೆಂಟ್ ಇಲ್ಲ, ಒಬ್ಬ ಡ್ರೈವರು ಮತ್ತೊಂದು ವಯಸ್ಸಾದವರು ಇದ್ಕೋಬೇಕು ಅಂದ್ರೆ ಆ ಕೆರೆ ಒಳಗೆ ಹೋಗ್ಬೇಕು, ಅಲ್ಲಾರೋ ಗಂಡಸು ಇರ್ತಾರೆ, ಏನೋ ಮಾಡ್ತಿರ್ತೀವಿ ನಾವು. ಹಂಗಾಗಿ ಇಲ್ಲೇನಾಯತೆ ಅಂದ್ರೆ ಏನು ಶೌಚಾಲಯ ಏನೂ ಇಲ್ಲ ಸವಲತ್ತು. ಹೋಬಳಿ ಹೆಡ್ ಕ್ವಾರ್ಟರ್ ಸಹ ಇನ್ನೇನು MLA ಕೇಳಂಗೆ ಇಲ್ಲ.
ಏನ್ ಕೈಗೆ ಸಿಗಲ್ವ ಅವರು?
25 ಸಿಗ್ತಾರೆ ಅಣ್ಣ, ಇನ್ನೇ ನಾವೇ ಮಾಡೋಣ ಅಂತಾರೆ. ಇವ್ರು ಬಂದವರೆಲ್ಲ ಇದೇ ಹೇಳೋದು, ನಮ್ಗೆಲ್ಲ ಮಾಡಿದೀನಿ ನೋಡಿ. ಅಲ್ಲಿ 3 ಕಿಲೋಮೀಟರ್ ಸಹ ನೀರಿಲ್ಲ ಕುಡಿಯಕ್ಕೆ. 1000 ಅಡಿ 1200 ಅಡಿ ಬೋರ್ವೆಲ್ ಹೋದ್ರು ನೀರಿಲ್ಲ. ಏನೇ ಮಾಡಿರುವ ಇಷ್ಟಪ್ಪ ನೀ ಅವನ್ನಾರ ಹೊಡ್ಕೊಳ ಅಂದ್ರೆ ಕರೆಂಟ್ 7 ಅವರ್ ಕೊಡೋದ್ರಾಗ 3 ಅವರ್ ಕೊಡಲ್ಲ ಸರ್ 3 ಫೇಸ್. ಆಮೇಲೆ ಸಿಂಗಲ್ ಏನ ಅಂದ್ರೆ ಅದ್ರಲ್ಲಿ ಏನೂ ಇಲ್ಲ, ಜ್ಯೂಸು ನೀರ್ ಹಿಡ್ಕೊಳಕ್ಕೆ ಬರಲ್ಲ. ಏನ್ಕೋದ್ರು ನಾವಲ್ಲಿ ಕರೆ ನೀರಿಂದು ಎಲ್ಲ ಬಂದವರಲ್ಲಿ ಎಲ್ಲ ಟೆಂಡ್ರ್ ಎಲ್ಲ 4-5 ಸಾವಿರ ಹಾಕಿ ಏನೇನೋ ಮಾಡಿ ಇದು ಮಾಡಿರುವ ನೀರಿಂದ ಏನ್ ಮಾಡಿರೋ ಅದು ಆಗ್ತಾ ಇಲ್ಲ ಸರ್. ಚಾನಲ್ ನೀವು ಈಗ ನೀವು ಚಾನಲ್ನವ್ರು ಏನಾರ ಮಾಡಿ ನಮ್ಗೆ ಸ್ವಲ್ಪ ಅವ್ರನ್ನ ಜನ್ಮ ಜಾಲಾಡ್ರಿ.
ನಿಮ್ಮೂರಿಗೆ ಕುಡಿಯಕ್ ನೀರಿಲ್ಲ ಅಂತ ಬಂದಿದ್ದು, ಸಮಸ್ಯೆ ಇದೆ ಅಂತ ನೋಡಿದ್ರೆ ಇಲ್ಲಿ ಒಂದಲ್ಲ ಎರಡಲ್ಲ 108 ಸಮಸ್ಯೆಗಳು ಸರ್.
1993 ನಿರಂತರವಾಗಿ ಬರಗಾಲನೇ ನಮಗೆ. ಅವಾಗ ನಾವು ಏನು ಮಾಡಿ ಹೋರಾಟ ಮಾಡಿ ಎಲ್ಲೆಲ್ಲ ತಿರುಗಿವು. 2002ರಲ್ಲಿ 27/9/2002ರಲ್ಲಿ ಶನಿವಾರ ದಿವಸ ಒಂದು ಜನ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ರು. ಜನ ಸ್ಪಂದನ ಕಾರ್ಯಕ್ರಮ ಸಿರಾದ ಹತ್ರ
ಮಾಡಿದ್ರು.
ಆವಾಗ ಚಿಕ್ಕನಹಳ್ಳಿ ಹತ್ರ. ಆವಾಗ ಜಯಚಂದ್ರ ಅವರು ನಮಗೆ ಇಲ್ಲಿ TB Jayachandra ಅವರು ಕಳಂಬೆಳ್ಳ ಕ್ಷೇತ್ರ ಇತ್ತು.
TB Jayachandra,
ಆವಾಗ ಮುಖ್ಯಮಂತ್ರಿಯವ್ರನ್ನ ಅಡ್ಡ ಹಾಕಿ ಇದು ಶಾಶ್ವತವಾದ ಬರಗಾಲ ಹಾಗಲವಾಡಿ ಹೋಬಳಿ, ನೀವೇನಾದರೂ ಮಾಡಿ ನೀರಾವರಿ ಶಾಶ್ವತವಾದ ಯೋಜನೆಯನ್ನು ಕಲ್ಪಿಸಬೇಕು ಅಂತ ಹೇಳಿ ಅವರಿಗೆ ಭಿನ್ನವತ್ತಳಿಕೆಯನ್ನು ಹಾಕಿ ಎಸ್ ಎಂ ಕೃಷ್ಣ ಅವ್ರನ್ನ ಅಡ್ಡ ಹಾಕಿದ್ವು. ಆ ಸಂದರ್ಭದಲ್ಲಿ ಅವರು ಸಹ ಎಸ್ ಎಂ ಕೃಷ್ಣರವರು ಜಯಚಂದ್ರ ಅವರು ಮುಖಾಮುಖಿ ಹಾಕಿ ಇದನ್ನು ಶಾಶ್ವತವಾದ ಪರಿಹಾರ ಮಾಡಬೇಕು ಅಂತ ಹೇಳಿ 27/9/2002ರಲ್ಲಿ ಶನಿವಾರದಂದು ಆಡಳಿತ ಇದು ನೀರಿನ ಅಲೋಕೇಶನ್ ಅನ್ನ ಮಾಡಿದ್ರು. ಅವಾಗ ಎಚ್ ಕೆ ಪಾಟೀಲ್ ರವರು ಜಲಸಂಪನ್ಮೂಲ ಸಚಿವರಾಗಿದ್ರು. 0.25 ಅನ್ನ ಅಲೋಕೇಶನ್ ಹಾಗಲವಾಡಿಗೆ ಮಾಡಿದ್ರು. ಆಗ ಕ್ಷೇತ್ರ ಮರು ವಿಂಗಡಣೆ ಆಯಿತು. ನಮ್ಗೆ ಕೇಳಾರೆ ಇಲ್ದಂಗಾಯ್ತು, ಯಾವುದೋ ರಾಜಕೀಯ ಬೆನ್ನೆಲುಬು ಇಲ್ದಂಗಾಯ್ತು, ನೀರು ಬಂದಿಲ್ಲ.
ಇದುವರೆಗೂ ನೀರು ಬಂದಿಲ್ಲ.
ಕೇಳಿ, 28/2/2014ರಲ್ಲಿ CM ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಎಲ್ಲ ಒಂದು ದಂಡು ಬಸ್ ಒಂದು 2-3 ಜನ 2-3 ಬಸ್ ಜನ ಹೋದ್ರು ಸಹ ಬೆಂಗಳೂರಿಗೆ ವಿಧಾನಸೌಧಕ್ಕೆ.
ಎಲ್ಲಿಗೆ? ಬೆಂಗಳೂರಿಗೆ ಪ್ರತಿಭಟನೆ ಮಾಡಕ್ಕೆ
ಆವಾಗ ಜಯಚಂದ್ರ ಕಾನೂನು ಮತ್ತು ಸಂಸದೀಯ ಅವರ ಸಚಿವರಾಗಿದ್ರು. ಅವತ್ತ ಆಡಳಿತಾತ್ಮಕ ಅನುಮೋದನೆಯನ್ನ 16 ಲಕ್ಷಕ್ಕೆ ಇದು ಮಾಡಿದ್ರು. ಅದು 3 4 4 3ರಿಂದ ಸ್ಟಾರ್ಟ್ ಆಗಿ 16ಕ್ಕೆ ಆಗಲವಾಡಿಕೆ 16ಕ್ಕೆ ಆಡಳಿತಾತ್ಮಕ ಸಿಗ್ತಾ ಇದ್ದ 28/2/2014 ಮಂಗಳವಾರದಂದು ಅದು ಆಡಳಿತಾತ್ಮಕ ಅನುಮೋದನೆ ಸಿಕ್ತಲ್ಲ.
ಮುಗಿಬೇಕಿತ್ತು,
ತದನಂತರ ಅವರು ಒಂದು ಆರ್ಡರ್ ಮಾಡಿದ್ರು, 2016ಕ್ಕೆ ಹಾಗಲವಾಡಿ ಗ್ರಾಮಕ್ಕೆ ನೀರು ಬಿಡಬೇಕು, ಅಲ್ಲಿಗೆ ಕೆಲಸ ಪೂರೈಸಿ ಅಂತ. ಇಚ್ಛಾಶಕ್ತಿ ಇಲ್ದಲೆ, ಲೀಡರ್ಗಳಿಲ್ದಲೆ ನಮ್ಗೆ ಈ ತರ ಅದೇ ತರ ಐತೆ.
ಈಗಲೂ ಹಂಗೆ ಐತೆ.
ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ.
ಓಕೆ ಓಕೆ ಸರ್, ಈಗ ಸರ್ ಒಂದ್ ನಿಮಿಷ, ನಿಮ್ಮ ಹೆಸರೇನು?
MD ಆಫೀಸ್ಗೆ ಹೋಗಿದ್ದೀವಿ. MD ಲೋಕೇಶ್ HK ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ.
ಅದಕ್ಕೆ ಇವರು ಹಾಗಲವಾಡಿ ನಡೆದಾಡುವ ಎನ್ಸೈಕ್ಲೋಪೀಡಿಯಾನ ಯಾವಾಗ ಇಸ್ವಿ ಇಸ್ವಿ ಡೇಟ್ ಡೇಟ್ ಸಮೇತ ಹೇಳ್ತವ್ರೆ.
ಎಲ್ಲ ಹೋರಾಟ ಮಾಡಿದೀವಿ. ಹಾಗಾಗಿ ನಾವು ಈಚ್ ಅಂಡ್ ಎವ್ರಿಥಿಂಗ್ ಯಾವಾಗ್ಲೂ ಸಹ ಅದ್ರ ಬಗ್ಗೆ ಕಾಯಕದ ಬಗ್ಗೆ ರಾಜಣ್ಣವ್ರು ಬಿಡ್ತಿರಲಿಲ್ಲ ನಮ್ಮನ್ನ. ಬಳೆ ರಾಜಣ್ಣರ ಅಂತ ಹೇಳಿ ಹಿರಿಯ ಮನುಷ್ಯ ಅವರು ಯಾವಾಗ್ಲೂ ನಮ್ಮನ್ನ.
ನಾನು ಅವ್ರನ್ನ ಮಾತಾಡಿಸ್ಬೇಕು, ಆಗ್ಲೇ ಇಂದ ಮಾತಾಡಕ್ ಕೇಳ್ತಾ ಇರ. ಬ್ರದರ್ ಹೇಳಿ, ಏನ್ ನಿಮ್ ಊರಿಗೆ ಕುಡಿಯಕ್ ನೀರಿಲ್ಲ, ವ್ಯವಸಾಯಕ್ ನೀರಿಲ್ಲ?
ಸರ್ ಇಲ್ಲಿ ಅದು ಸರ್ ಕೇವಲ ನೀರಿಂದ ಒಂದೇ ಅಲ್ಲ ಇಲ್ಲಿ ಸಮಸ್ಯೆ, ಪ್ರತಿಯೊಂದು ಸಮಸ್ಯೆ ಇದೆ. ಪಂಚಾಯತಿನಲ್ಲಿ ಸಮಸ್ಯೆ ಇದೆ. ಆಮೇಲೆ ಇಲ್ಲಿ ಒಂದು ಜಸ್ಟ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಇರ್ಬೋದು, ಬಟ್ ನಮಗೆ 108 ಅನ್ನ ಕೊಟ್ಟಿಲ್ಲ. ಅದೇ ರೀತಿ ನೀರನ್ನ ಈಗೇನೋ ನೀರು ಮಳೆ ಬಂದಿದೆ, ಮಳೆ ಬಂದಿರೋ ಕಾರಣಕ್ಕೋಸ್ಕರ ನೀರಿದೆ, ನೀರಿರೋ ಕಾರಣಕ್ಕೋಸ್ಕರ ಬೋರ್ವೆಲ್ ಡೆಪ್ತ್ ಇರೋ 1000 ಫೀಟ್ ಆಗಲಿ ಡೆಪ್ತ್ ಹೋದಾಗ ನೀರು ಸಿಗತ್ತೆ. ಬಟ್ ಮಳೆ ನಿಂತೋಗಿ ಮಳೆ ಹೌದು ಮಳೆ ಏನಾದ್ರೂ ಹೋಗಿ ಒಂದ್ ವರ್ಷ ಅಥವಾ 2 ವರ್ಷ ನಮಗೆ ಮಳೆ ಏನಾದ್ರೂ ಕೈ ಕೊಡ್ತಂದ್ರೆ ಇಲ್ಲಿ ಬರಗಾಲ ಇರ್ಲಿ, ಕುಡಿಯಕ್ ನೀರು ಸಮೇತ ಸಿಗೋದಿಲ್ಲ.
ಅದು ಅರ್ಧ ಇಂಚು ಅಂತಲ್ಲ,
ನೀರಿಲ್ಲದೆ ಎಷ್ಟೋ ಜನ ಸತ್ತೋಗ್ಬೇಕಾಗತ್ತೆ. ಅಂಡ್ ಅದಕ್ಕೋಸ್ಕರ ಎಷ್ಟೋ ಜನಗಳು, ನಾವು ಚಿಕ್ಕ ಹುಡುಗರಲ್ಲಿ ಒಂದ್ಸರ್ತಿ ನೋಡಿದ್ವು ಸರ್, 2005 ಆ ಟೈಮಲ್ಲಿ ಅನ್ಸುತ್ತೆ, ಎಷ್ಟೋ ಜನಗಳು ಸುಮಾರು ಒಂದು 70% ಜನಗಳು ಇಲ್ಲಿಂದ ಬೆಂಗಳೂರಿಗೆ ಗುಳೆ ಹೋಗಿದ್ರು. ಆ ತರ ಪರಿಸ್ಥಿತಿ.
ಸರ್, ಹುಡುಗರು ಅಂದ್ರೆ ನಿಮ್ ಊರಿನ ಹುಡುಗರು, ನಮ್ಮ ಊರಿನ ಹುಡುಗರು MCom ಓದಿ ದೊಡ್ಡ ದೊಡ್ಡ MA masters ಎಲ್ಲ ಮಾಡಿ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ, ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗ್ಬೇಕು
ಸರ್, ನಾನು MCom ಮಾಡಿದ್ದೀನಿ ಅಂದ್ರೆ ಹೊಟ್ಟೆ ಹಸಿವಾಗುತ್ತಲ್ವಾ ಸರ್? ಅವನೇನಾರು ತಿನ್ಲೇಬೇಕಲ್ವಾ? ಈಗ ಅವ್ನಿಗೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ಏನೋ ಒಂದು ಮಾಡ್ಬೇಕಲ್ವ ಹೊಟ್ಟೆ ತುಂಬ್ಸಕ್ಕೆ, ಅದಕ್ಕೆ ಹೋಗ್ತಾರೆ.
ಇನ್ನು ಜನಕ್ಕೆ ವಿಷಯ ಗೊತ್ತಿಲ್ಲ, ಸಖತ್ ಜನ ಸೇರಿ ಸರ್.
ಸರ್, ಒಂದೇ ಒಂದು ಮಾತು ಸರ್, ಇಲ್ಲಿ ಇರ್ತಕ್ಕಂಥ ಗುಬ್ಬಿ ತಾಲೂಕಲ್ಲಿ ಇರ್ತಕ್ಕಂಥ ತಹಶೀಲ್ದಾರರು ಸುಮಾರು ನನ್ನವೇ 2-3 ಅರ್ಜಿ ಇದಾವೆ, 8,000 ಅರ್ಜಿ ಇದಾವಂತೆ.
ಜನಕ್ಕೆ ವಿಷಯ ಗೊತ್ತಿಲ್ಲ ಇವತ್ತು.
ಯಾಕೆ ದುರಸ್ತಿಗೆ ಅರ್ಜಿ ಹಾಕಿರೋದು? ನಾವು ಇಲ್ಲೇ ಇದ್ದಾರೆ, ಇಲ್ಲೇ ನಾಡು ಕಚೇರಿಯಲ್ಲಿ ಕೇಳಿ ಸೆಕ್ರೆಟ್ರಿ ಹತ್ರ ಹೋಗ್ರಿ, ಸೇಕ್ದಾರ್ ಹತ್ರ ಹೋಗ್ರಿ, ತಹಶೀಲ್ದಾರ್ ಇದು ಮಾಡಕ್ ಬರಲ್ಲ, ಅಗ್ ಬರಲ್ಲ. ಸ್ವತಂತ್ರ ಬಂದ ನಂತರ ಮಂಜೂರಾಗಿರ್ತಕ್ಕಂಥ ಜಮೀನು 75 ವರ್ಷ 80 ವರ್ಷ ಆಗಿದೆ, ಯಾಕೆ ಮಾಡೋಲ್ಲ? ಇವರು ತಹಶೀಲ್ದಾರ್ದು ಏನು ಕೆಲಸ? ಸಂಬಳ ಕೊಡುತ್ತೆ, ಗೌರ್ಮೆಂಟ್ ಮನೆಗೆ ಹೋಗ್ತಾರೆ ಅಲ್ವಾ? ಸಂಬಂಧಪಟ್ಟ ಇದು ಯಾರು ಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರು ಇದಕ್ಕೆ ಗಮನ ಹರಿಸ್ಬೇಕು. ನಾನು ತಹಶೀಲ್ದಾರ್ ಇವರು ಸೆಕ್ರೆಟರಿ ಇವರು ಯಾರು MLA ಹತ್ರನೂ ಹೇಳ್ಸಿದ್ದೀನಿ, ಯಾಕೆ ಮಾಡಕ್ ಬರಲ್ಲ?
MLA ಹೇಳಿದ್ರೆ ಕೇಳ್ತಾರ?
ಅವರು ಕೇಳಿದ್ರೆ ಇದು ಬರಲ್ಲ, ಪಿತ್ರಾರ್ಜಿತ ಆಗಿದ್ರು ಮಾಡಿವೆ, ಸ್ವಯಾರ್ಜಿತ ಆಗಿದ್ರು ಮಾಡಿವೆ, ಇದು ಮಾಡಿವೆ, ಅದು ಮಾಡಿವೆ, ಕತೆ ಹೇಳ್ತಾರೆ.
ಸುಮಾರು 25 ವರ್ಷದಿಂದಲೂ ಹಾಗಲವಾಡಿಗೆ ಹೇಮಾವತಿ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ. ಯಾವ ಸರ್ಕಾರ ಬಂದರೂ ಹಾಗಲವಾಡಿ ಬಗ್ಗೆ, ರೈತರ ಬಗ್ಗೆ ಕಾಳಜಿ ವಹಿಸಿಲ್ಲ. 2004ನೇ ಇಸ್ವಿಲಿ SM Krishna ಅವರು CM ಆಗಿದ್ದಾಗ 2004ನೇ ಇಸ್ವಿಗೆ, 2002ನೇ ಇಸ್ವಿಗೆ, 2000ನೇ ಇಸ್ವಿಗೆ SM Krishna ಆಗಿದ್ದರು. 2002ನಲ್ಲಿ SM Krishna CM ಆಗಿದ್ದಾಗ, ಜಯಚಂದ್ರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾಗ, ಇದೇ ಲೋಕೇಶ್ ನಾವೆಲ್ಲ ಹೋಗಿ ಕೇಳಿದಾಗ 2004ರಲ್ಲಿ ಕಾಮಗಾರಿ ಕೈಗೆತ್ತಿಕೊಳ್ಳ್ರಿ ಅಂತ ಹೇಳಿ ಒಂದು ಆದೇಶ ಮಾಡಿದ್ರು. ಹೇಮಾವತಿ
0.25 ನೀರು.
ಬಗ್ಗೆ ಹಾಗಲವಾಡಿ ಕೆರೆಗೆ ಕಾಮಗಾರಿ ಕೈಗೆತ್ತಿಕೊಳ್ಳ್ರಿ ಅಂತ ಹೇಳಿ ಅನುಮೋದನೆ ಮಾಡಿದ್ರು. ಅವತ್ತಿಂದ ಇಲ್ಲಿವರೆಗೂ ಇಲ್ಲಿ 23 ವರ್ಷ ಐತಿ. ಯಾವ ಸರ್ಕಾರ ಬಂದ್ರು, ಯಾವ MLA ಬಂದ್ರು ಹಾಗಲವಾಡಿ ಬಗ್ಗೆ ಕಾಳಜಿ ವಹಿಸಿಲ್ಲ, ನೀರಿನ ವಿಚಾರ ಮಾಡಿಲ್ಲ ಇದುವರೆಗೂ.
ಈಗ ಆ ಹೇಮಾವತಿ ಪ್ರಾಜೆಕ್ಟ್ ಏನಾದ್ರು ಮಾಡಿ ಮುಗಿಸ್ಬೋದಲ್ಲ?
ಹೇಳ್ತಾವ್ರೆ, ಕಾಲೆಳಿತಾವ್ರೆ ಬಿಟ್ರೆ ಆ ಪಕ್ಷ ಈ ಪಕ್ಷ, ಆ ರಾಜಕೀಯ ಈ ರಾಜಕೀಯ, ಬಿಜೆಪಿ ದಳ ಕಾಂಗ್ರೆಸ್ ಅಂತ ಕಾಲೆಳಿತಾವ್ರೆ ಬಿಟ್ರೆ ಹಾಗಲವಾಡಿ ಬಗ್ಗೆ ಯಾರಿಗೂ, ಯಾವ MLAಗಾಗಲಿ MPಗಾಗಲಿ ಕಾಳಜಿ ಇಲ್ಲ, ನೀರು ತರಕ್ಕಾಗಿಲ್ಲ. 40 ವರ್ಷದಿಂದ ನಾವು ಸತತವಾಗಿ ಓಟ್ ಹಾಕ್ಕೊಂಡ್ ಬಂದಿದ್ದೀವಿ. ನಾನು ಹುಡುಗರಿಂದಲೂ ಓಟ್ ಹಾಕ್ಕೊಂಡ್ ಬಂದು ಹಾಗಲವಾಡಿ ಕೆರೆ ತತ್ತೀವಿ ತತ್ತೀವಿ ಅಂತ ಹೇಳ್ತಾವ್ರೆ ಎಲ್ಲ MLA.
ಆದ್ರೂ ತರಲ್ಲ.
ಆ ತರಲ್ಲ, ಇನ್ನೊಂದು ವರ್ಷದಿಂದ ಬರ್ತಾರೆ ಸರ್. ಯಾವ MLA ಆಗಿದೆ ಇನ್ನೊಂದು ವರ್ಷದಿಂದ ಬರ್ತಾರೆ, ಚಾನಲ್ ಕೆಲಸ ಮಾಡಿಸ್ತಾ ಇದೀವಿ ನಾವು ಅಂತ ಹೇಳ್ತಾರೆ. ಕಾಂಟ್ರಾಕ್ಟ್ ತಡಿ ಸರ್, ಕಾಂಟ್ರಾಕ್ಟ್ ಎಲ್ಲ ರೆಡಿ ಮಾಡಿದೀವಿ ನಾವು ಅಂತಾರೆ, ಬ್ಲಾಕ್ ಲಿಸ್ಟ್ ಸೇರಿಸಿದೀವಿ ಅಂತಾರೆ. ಆದ್ರೆ ಕಾಮಗಾರಿ ಮಾತ್ರ ಯಾವ ಸರ್ಕಾರ ಬಂದ್ರು ಮಾಡಿಲ್ಲ, ಯಾವ MLA ಬಂದ್ರು ಮಾಡಿಲ್ಲ. ಇದ್ದಿದ್ರಾಗೂ ಈ MLA 25 ವರ್ಷ ತನಕ ಈ MLA vote ಹಾಕಿದ್ವಿ. ಈ MLA Hagalavadi ಬಗ್ಗೆ ಏನು ಕಾಳಜಿ ತಗೊಂಡಿಲ್ಲ, ಕುಡಿಯೋ ನೀರಿನ ಬಗ್ಗೆ ಕಾಳಜಿ ತಗೊಂಡಿಲ್ಲ. ಇದು ಎತ್ತಿನ ಹೊಳೆ ನಾವೇ ಕೇಳಲೇ ಇಲ್ಲ. ಹಾಗಲವಾಡಿ ಒಬ್ಳರು ಮಾಧುಸ್ವಾಮಿ ಅವರು ಎಸ್ಟಿಮೇಟ್ ಮಾಡಿಸ್ಕೊಟ್ಟಾರೆ. ಹಾಗಲವಾಡಿ ಹೋಬಳಿಯವರಿಗೆ ಎಷ್ಟು ಎತ್ತಿನೊಳೆ ಬರುತ್ತೆ ಅಂತಲೇ ಗೊತ್ತಿರಲಿಲ್ಲ. ನಾವು ಕೇಳ್ತಿತ್ತು ಏನು ಅಂತಂದ್ರೆ, ನಾವು ಕೇಳ್ತಿತ್ತು ಹೇಮಾವತಿ ನೀರು ಕೇಳ್ತಿದ್ದು ಹಾಗಲವಾಡಿಗೆ.
ಶ್ರೀಮಂತರಾದ್ರೆ ಅವರು ಬಡವರಾಗೇ ಇರಬೇಕು. ಶ್ರೀಮಂತರಾತು ಅಂತಂದ್ರೆ ಓಟ್ ಹಾಕಲ್ಲ, ಜನಗಳಿಗೆ ಬುದ್ಧಿ ಬಂದ್ಬಿಡುತ್ತೆ. ಅವ್ರನ್ನ ಅಲ್ಲೇ ಇಟ್ಕೊಂಡಿರ್ಬೇಕು, ಅವ್ರು ದೊಡ್ಡವರಾಗಬೇಕು. ಹಂಗಾಗಿ ಅವ್ರಿಗೆ ಉದ್ಧಾರ ಆಗೋದ್ ಬೇಕಿಲ್ಲ. ಜನರು ಅನುಕೂಲತೆ ಆದ್ರೆ ಬುದ್ಧಿವಂತರಾಗ್ತಾರೆ, ಬುದ್ಧಿವಂತರಾದ್ರೆ ಆಗ ಅವ್ರಿಗೆ ಮತದಾನದ ಹಕ್ಕು ಇವೆಲ್ಲ ತಿಳ್ಕೊಂತಾರೆ. ಆಗ ಈ ಸಾಕ್ಷರತೆ, ಹಿಂದಿನ ಸಾಕ್ಷರತೆಗೂ ಈಗಿನ ಸಾಕ್ಷರತೆಗೂ ಇದಿರುತ್ತೆ, ವ್ಯತ್ಯಾಸ ಇರುತ್ತೆ.
ವ್ಯತ್ಯಾಸ ಇದೆ, ಹಾ ಹಾ
ಹಾಗಾಗಿ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಹಾಗಾಗಿ ಅವರು ಯಾವಾಗಲೂ ನಮ್ಗೆ ಅವ್ರಿಗೆ ದುಡ್ಡು ಹಂಚಕ್ಕೆ ಜನಗಳನ್ನ ಕೆಳಮಟ್ಟದಲ್ಲೇ ನೋಡ್ಕೊಂಡು ದುಡ್ಡು ಹಂಚ್ಬೇಕು, ಓಟ್ ಹಾಕಿಸ್ಕೋಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಅದೇ ಕೆಲಸ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇದು ಅವ್ರಿಗೆ ನೀರಿನ ಹಿತಾಸಕ್ತಿ ಇಲ್ಲ. ಅವ್ರ ಹಂಗೆ ಇರ್ಲಿ,
ನಾವು ಹಿಂಗೆ ಇರ್ತೀವಿ ಅಂತ.
ಹಿಂಗೆ ಇರ್ತೀವಿ ನಾವು ದೊಡ್ಡವರಾಗ್ತೀವಿ.
ಈ ಹಾಗಲವಾಡಿ ಏನ್ ಗ್ರಾಮಸ್ಥರ ಮಾತು, ಕಳೆದ ಹಲವು ವರ್ಷಗಳಿಂದ ಇವರು ಕುಡಿಯುವ ನೀರನ್ನ ಪಡೆದುಕೊಳ್ಳೋದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಜನಪ್ರತಿನಿಧಿಗಳು, ಸರ್ಕಾರ, ಅಧಿಕಾರಿಗಳು ಯಾರೂ ಕೂಡ ಇವರ ಬೇಡಿಕೆಯನ್ನ ಪುರಸ್ಕರಿಸೋದಕ್ಕೆ ಕಿಂಚಿತ್ತೂ ಮನಸ್ಸು ತೋರ್ತಾ ಇಲ್ಲ ಅನ್ನುವಂತ ಒಂದು ಬೇಸರವನ್ನ ಈ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇರುವಂತ ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಂಡು ಆದಷ್ಟು ಬೇಗ ಹಾಗಲವಾಡಿಗೆ ನೀರನ್ನ ಪೂರೈಸುವಂತಹ ಹೇಮಾವತಿ ಕುಡಿಯುವ ನೀರಿನ ಯೋಜನೆಯನ್ನ ಪೂರ್ಣಗೊಳಿಸಿ ಇವರಿಗೆ ಜೀವಜಲವನ್ನ ಕೊಡಬೇಕು ಅನ್ನೋದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಚಾಲ ನಮ್ಮದು, ಬಲ ನಿಮ್ಮದು.